ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದರ್ರಿ? ನಾನು ಕೂಡ ಆರಾಮದೀನಿ ರೀ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ನಾನು ಆಲೂಗಡ್ಡೆ ಸಾಂಬಾರ್ ಅಥವಾ ಆಲೂ ಕುರ್ಮಾ ಅಂತೇಳಿ ಕೂಡ ಕರಿಬೋದು ರೀ. ಭಾಳ ಅಂದ್ರೆ ಭಾಳ ಸಿಂಪಲ್ ಐತ್ರಿ. 5 ನಿಮಿಷನ್ಯಾಗ ನೀವು ಮಾಡ್ಕೋಬೋದು. ಹಂಗೆ ಟೇಸ್ಟ್ ಕೂಡ ಭಾಳ ಅಂದ್ರೆ ಭಾಳ ಮಸ್ತ್ ಐತ್ರಿ. ಬರ್ರಿ, ಯಾವ ಥರ ಮಾಡೇನಿ ಅಂತೇಳಿ ತೋರಿಸ್ತೀನಿ ರೀ. ಒಂದು ಪಾತ್ರೆ ಇಟ್ಟೇನಿ ರೀ, ಅದಕ್ಕೆ ಅಡುಗೆ ಎಣ್ಣೆ ಹಾಕೇನಿ ರೀ. ಎಣ್ಣೆ ಚೆನ್ನಾಗಿ ಕಾಯ್ಬೇಕ್ರಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಒಗ್ಗರಣೆಗೆ ರೀ ಸಾಸಿವೆ ಮತ್ತು ಜೀರಿಗೆ ಹಾಗೆ ಕರಿಬೇವು ರೀ. ಆಮೇಲೆ ಒಂದು ಚಿಕ್ಕದಾಗಿ ಕಟ್ ಮಾಡಿದಂಥ ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಇದು ಇಷ್ಟು ಈಗ ಏನಾಗ್ಬೇಕ್ರಿ, ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಕೆಲವೊಂದು ಸರಿ ಅನಿಸ್ತೈತ್ರಿ, ಏನು ಮಾಡ್ಬೇಕು ಸಾಂಬಾರ ಅಂತ ಹೇಳಿ ಚಿಂತಿರ್ತೈತ್ರಿ. ಆವಾಗ ಭಾಳ ಸಿಂಪಲ್ ಐತ್ರಿ, ಪಟ್ನ ಇದು ನೀವು ಮಾಡ್ಕೊಂಡ್ರೆ ಆಯ್ತ್ರಿ. ಇವಾಗ ಇದು ಫ್ರೈ ಆಗೈತ್ರಿ. ಸ್ವಲ್ಪ ಸ್ವಲ್ಪ ಫ್ರೈ ಆದ ನಂತರ ಹಸಿ ಶುಂಠಿ ಮತ್ತು ಒಂದು 4-5 ಬೆಳ್ಳುಳ್ಳಿ ರೀ ಹಾಕಿ ಕಶಿಂಗ ಕುಟ್ಟಿ ನಾನು ಇಟ್ಕೊಂಡಿನಿ, ಅಂದ್ರೆ ಪೇಸ್ಟ್ ರೀ ಹಾಕ್ತಾ ಇದ್ದೀನಿ. ಇದು ಚೆನ್ನಾಗಿ ಈಗ ಫ್ರೈ ಆಗ್ಬೇಕ್ರಿ. ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ಹಾಕೋದ್ರಿಂದ ರುಚಿ ಕೂಡ ಅಷ್ಟೇ ಮಸ್ತ್ ಇರ್ತೈತ್ರಿ, ಹಾಗೆ ಸ್ಮೆಲ್ ಕೂಡ ಭಾಳ ಚಂದ ಬರ್ತೈತ್ರಿ. ಇದು ಫ್ರೈ ಆದ ನಂತರ ಒಂದು ಟೊಮೆಟೊ ತೊಗೊಂಡೀನಿ ರೀ ನಾನು. ಒಂದು ಟೊಮೆಟೊ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಎಲ್ಲ ಚೆನ್ನಾಗಿ ಫ್ರೈ ಆಗಿ ಟೊಮೆಟೊ ಅಲ್ಲಿರುವಂಥ ನೀರಿನ ಅಂಶ ಎಲ್ಲ ಬಿಡಬೇಕ್ರಿ. ಇದು ಬೇಗ ಚೆನ್ನಾಗಿ ಫ್ರೈ ಆಗ್ಬೇಕಂತಂದ್ರೆ ಇದಕ್ಕೆ ನಾವು ಉಪ್ಪು ರೀ, ಉಪ್ಪು ಹಾಕಬೇಕು. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ಭಾಳ ಎಷ್ಟು ಒಂದು ನಿಮಿಷ ಭೀ ಹತ್ತಂಗಿಲ್ಲ ರೀ. ಅರ್ಧ ನಿಮಿಷನ್ಯಾಗ ಅಂದ್ರೆ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಟೊಮೆಟೊ ಕೂಡ ಫುಲ್ ಸಾಫ್ಟ್ ಆಗ್ತಾವ್ರಿ. ಇವಾಗ ನೋಡ್ರಿ, ಎಲ್ಲ ಪೂರ್ತಿ ಸಾಫ್ಟ್ ಕೂಡ ಆಗೈತಿ, ಚೆನ್ನಾಗಿ ಫ್ರೈ ಆಗೈತ್ರಿ. ಎಲ್ಲವೂ ಹಸಿ ವಾಸನೆ ಹೋಗೋ ತನಕ ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಇವಾಗ ಇದಕ್ಕೆ ನಾನು ಚಿಲ್ಲಿ ಪೌಡರ್ ರೀ, ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಮಸಾಲೆ ಖಾರ ಅಂತೇವ್ರಿ. ನಾವು ಚಿಲ್ಲಿ ಪೌಡ್ರದಾಗ ಎಲ್ಲ ಮಸಾಲೆ ಹಾಕಿ ಮಾಡ್ಕೊಂಡಿರ್ತೇವ್ರಿ. ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ ರೀ, ಆಮೇಲೆ ಗರಂ ಮಸಾಲ ರೀ ಒಂದು ಸ್ವಲ್ಪ ಯಾವುದಾದ್ರೂ ನೀವು ಸಾಂಬಾರು ಪೌಡ್ರ್ ಇತ್ತಂದ್ರೆ ಒಂದು ಸ್ವಲ್ಪ ಹಾಕ್ಬೋದು ರೀ. ನಾನಿಲ್ಲಿ ಜಾಸ್ತಿ ಏನು ಮಸಾಲೆ ಹಾಕಾನಿಲ್ಲ ರೀ, ಯಾಕಂದ್ರೆ ಮಸಾಲೆ ಖಾರ ಏನೈತಿರ್ಲಿ ಅದ್ರೊಳಗೆ ನಾವು ಎಲ್ಲ ಮಸಾಲೆಗಳನ್ನು ಹಾಕಿರ್ತೀವಿ ರೀ. ಹಾಗೆ ಒಂದು ಸ್ವಲ್ಪ ರೀ ಹಿಂಗೆ ಹಾಕ್ತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಬೆಲ್ಲ ರೀ, ಟೊಮೆಟೊ ಹಾಕಿರ್ತೇವಂದ್ರೆ ಒಂದು ಸ್ವಲ್ಪ ಸ್ವೀಟ್ ಕೂಡ ಇರ್ಬೇಕ್ರಿ. ಹಾಗಾಗಿ ಒಂದು ಚೂರ ಬೆಲ್ಲ ಹಾಕಾಕತ್ತೀನಿ ರೀ. ನೀವು ಯಾವುದೇ ಪಲ್ಯಗಳನ್ನು ಮಾಡಬೇಕಾದ್ರೆ, ಸಾಂಬಾರು ಮಾಡಬೇಕಾದ್ರೆ ಒಂದು ಸ್ವಲ್ಪ ಬೆಲ್ಲ ಹಾಕೋದು ಬರೀ. ನಮ್ಮ ಉತ್ತರ ಕರ್ನಾಟಕದಾಗಂತೂ ನಾವಂತೂ ಈ ಕಡೆ ಸೈಡ್ದವ್ರು ಎಲ್ಲರೂ ಬೆಲ್ಲ ಒಂದು ಸ್ವಲ್ಪ ಹಾಕತ್ತಾರ್ರಿ. ಈಗ ನೋಡ್ರಿ, ನಾನು ಒಂದು 4 ಆಲೂಗಡ್ಡೆ ರೀ ಕುದಿಸ್ ಕಶಿಂಗ ಸಿಪ್ಪೆ ತೆಗೆದ ಈ ಥರ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಅದನ್ನು ಇವಾಗ ಹಾಕಿಬಿಟ್ಟು ಎಲ್ಲ ಚೆಂದಂಗೆ ಎಲ್ಲ ಏನು ಮಾಡ್ತೇನೆ ಅಂದ್ರೆ ಮಿಕ್ಸ್ ಮಾಡ್ಕೊಕತ್ತೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಕೂಡ ಹಾಕೇನಿ ರೀ.
ತುಂಬ ಅಂದ್ರೆ ಚೆನ್ನಾಗಿ ಆಗ್ತೈತ್ರಿ. ಆಲೂಗಡ್ಡೆ ಅಷ್ಟೇ ನೀವು ಕುದಿಸಿ ಇಟ್ಕೊಂಡ್ಬಿಟ್ರಿ ಅಂದ್ರೆ ಭಾಳ ಅಂದ್ರೆ ಭಾಳ ಕಡಿಮೆ ಟೈಮ್ದಾಗ ಆಗ್ತೈತಿ. ಮತ್ತು ರುಚಿ ಕೂಡ ಮತ್ತೆ ಹೇಳಾಕತ್ತೀನಿ ರೀ, ರುಚಿ ಕೂಡ ಭಾಳ ಮಸ್ತ್ ಇರ್ತೈತ್ರಿ. ಇವಾಗ ನೋಡ್ರಿ, ಎಲ್ಲ ಮಿಕ್ಸ್ ಆದ ನಂತರ ನಿಮಗೆ ಎಷ್ಟು ನೀರು ಬೇಕ್ರಲ್ಲ ಅಷ್ಟು ನೋಡ್ಕೊಂಡು ನೀವು ಹಾಕೋಬೋದು. ಯಾಕಂದ್ರೆ ಕೆಲವೊಬ್ರಿಗೆ ಸ್ವಲ್ಪ ಗಟ್ಟಿ ಕೂಡ ಬೇಕಾಗ್ತೈತಿ, ಕೆಲವೊಬ್ರಿಗೆ ಇನ್ನೂ ಸ್ವಲ್ಪ ತಿಳು ಕೂಡ ಬೇಕಾಗ್ತೈತ್ರಿ. ನಿಮಗೆ ಯಾವ ಥರ ಬೇಕಿರಲಿ ಅಷ್ಟು ನೀವು ನೋಡ್ಕೊಂಡನ ನೀರು ಹಾಕ್ರಿ. ನೋಡ್ರಿ, ಈ ಥರ ಸ್ಪೂನ್ಲೆ ಇದು ಮಾಡ್ರಿ ಅಂದ್ರೆ ಪೂರ್ತಿ ಒಂಥರ ಕುರ್ಮಾ ಟೈಪ್ ರೀ, ಗಟ್ಟಿ ಬರ್ತೈತಿ ಮತ್ತು ಅಷ್ಟು ಮಸ್ತ್ ಕೂಡ ಇರ್ತೈತಿ ರೀ. ಗ್ಯಾಸ್ ಉರಿ ಅಗದಿ ಸಣ್ಣ ಇಟ್ಟು ಒಂದು 2 ನಿಮಿಷ ರೀ ಈ ಥರ ನೋಡ್ರಿ, ಒಂದು 2 ನಿಮಿಷ ಚೆನ್ನಾಗಿ ಕುದಿಸ್ಕೋರಿ. ನೋಡ್ಬೋದು ಎಷ್ಟು ಚಂದ ಕುದಿಯಾಕತ್ತೈತಿ. ನಾ ಆವಾಗ್ಲೇನ ಟೊಮೆಟೊ ಜೊತೆ ಉಪ್ಪು ಕೂಡ ಹಾಕಿನ್ರಿ. ನೀವು ನೋಡ್ಕೊಂಡನ ಉಪ್ಪು ಮತ್ತು ಆ್ಯಡ್ ಕೂಡ ಮಾಡ್ಕೋಬೋದು ರೀ. ಭಾಳ ಅಂದ್ರೆ ಭಾಳ ಮಸ್ತ್ ಇತ್ತು ರೀ. ನಾ ಹೇಳೋದಕ್ಕಿಂತ ನೀವು ಒಂದು ಸಲ ಟ್ರೈ ಮಾಡಿರಿ, ಹಂಗೆ ನಂಗೆ ಕಮೆಂಟ್ ಕೂಡ ಮಾಡಿರಿ. ಹಾಗೆ ಈ ರೆಸಿಪಿ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಎಲ್ಲರೂ ಸಪೋರ್ಟ್ ಮಾಡಿರಿ. ಎಲ್ರಿಗೂ ನಮಸ್ಕಾರ ರೀ, ಧನ್ಯವಾದಗಳು ರೀ. ಬಾಯ್ ಬಾಯ್.